ಕಳೆದ ವರ್ಷ ಅಂತ ಹೇಳಿದ್ರೆ ನಿಮ್ಗೆ 2023 ಅಲ್ಲಿ ಬಂದಿರುವಂತ ಪ್ರವಾಸಿಗರು 50 ಲಕ್ಷ ಜನ ಅಂತ. ಯಾವಾಗ ಇಲ್ಲಿ ಸೆಕೆ ಜಾಸ್ತಿ ಆಗುತ್ತೆ, ಈ ತಾಪ ಒತ್ತಡ ಹೋಗ ಅಲ್ಲಿ ಬೀಳುತ್ತೆ. ಅಲ್ಲಿ ಒತ್ತಡ ಅಲ್ಲಿರುವಂತ ನೀವು ಐಸ್ ನೋಡಿರ್ತಿರಲ್ಲ, ಐಸ್ ಕರಗುತ್ತೆ. ಕರಗಿ ಏನ್ ಮಾಡುತ್ತೆ ಅಂದ್ರೆ ನದಿಯ ಮುಖಾಂತರ, ಅಂದ್ರೆ ನದಿ ಮುಂದೋಗಿ ಸಮುದ್ರಕ್ಕೆ ಸೇರುತ್ತೆ. ನೀವು ನೋಡಿದಾಗ ನಿಮ್ಮ ಊರುಗಳು, ಯಾವುದೇ ಊರುಗಳಲ್ಲಿ ಗುಡುಗು ಎಲ್ಲ ಕಾಣುತ್ತೆ ನಿಮಗೆ, ಮೋಡ ಬಿದ್ದಿರುತ್ತೆ, ಆದ್ರೆ ಮಳೆ ಉದುರುವುದಿಲ್ಲ, ಚುಂಬಿಸಿ ತೋರಿಸುತ್ತೆ. ಆಗ ಆ ನೀರ್ ಏನಾಗುತ್ತೆ ಅಂತ ಹೇಳಿದ್ರೆ ಮೇಲ್ ಬರುವಂತ ನೀರು ಎರಡು ಟಚ್ ಆದಾಗ, ಘರ್ಷಣೆ ಆದಾಗ ಏನಾಗುತ್ತೆ, ಮಳೆ ಬರುತ್ತೆ. ಅಂದ್ರೆ ಎಷ್ಟು ಮರಗಳು ಜಾಸ್ತಿ ಇರ್ತವೆ ಅಷ್ಟದು ತಂಪು ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಮಂಜು ಏನಿರುತ್ತೆ ಅಂದ್ರೆ ಮಂಜು ಹೋಗೋದಕ್ಕೆ ಅಂತ ಹೇಳಿದ್ರೆ ಚುಂಬನ ಕೊಡುತ್ತೆ. ಅದೇ ರೀತಿ ಎತ್ತಿನ ಹೊಳೆ ಯೋಜನೆ ಅಂತ ಬರ್ತಾ ಇದೆ. ಅದನ್ನು ಏನಂತ ಹೇಳಿದ್ರೆ ಗುಡ್ಡದ ಮೇಲೆ ಕಡದು ಅಂತ ಹೇಳಿದ್ರೆ ಪಶ್ಚಿಮ ಘಟ್ಟದ ಸಿರಾಡಿ ಏನೋ ಬೆಟ್ಟ ಇದೆ, ಅದ್ರ ಮೇಲೆ ಕಡದು ಅಲ್ಲಿ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿ. ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ನೀವಿತ್ತೀಚೆಗೆ ಅಂತ ಹೇಳಿದ್ರೆ ರಾಜ್ಯ ತುಂಬಾ ತುಂಬಾ ತೀವ್ರವಾಗಿ ಅಂತ ಹೇಳಿದ್ರೆ ಇಡೀ ರಾಜ್ಯನೇ ಬರ ಎದುರಿಸ್ತಿದೆ. ಒಂದು ಕಡೆ ಇಲೆಕ್ಷನ್ ಇನ್ ಕಾವು, ಇನ್ನೊಂದು ಕಡೆ ಬಿಸಿಲಿನ ತಾಪಮಾನ. ಬೆಂಗಳೂರಂತ ಸಿಟಿ ಅಂತ ಹೇಳಿದ್ರೆ ತುಂಬಾ ಚಳಿಯಲ್ಲಿರುವಂತ ಸಿಟಿ 30-35 ಡಿಗ್ರಿ ದಾಟಿಬಿಟ್ರೆ, ಬಿಜಾಪುರ ಗುಲ್ಬರ್ಗ ಅಂತ ಏರಿಯಾಗಳು ಸುಮಾರು 50ರಷ್ಟು ಹೋಗ್ಬಿಟ್ಟಿದೆ. ಅದೇ ಮಧ್ಯಕ್ಕೆ ನಾವೇನಾದ್ರೂ ಬಂದ್ರೆ ಗದಗ ಹುಬ್ಳಿ ಅಂತ ಏನು ಊರುಗಳಿಗೆ ಬಂದ್ಬಿಟ್ರೆ 40ರಿಂದ 46 ಡಿಗ್ರಿ 48ರವರೆಗೆ ತಾಪಮಾನ ಬಿಸಿ ಏರಿದೆ. ಇದರೆಲ್ಲ ಮಧ್ಯ ಕರ್ನಾಟಕದ ಯಾವುದೇ ಊರಿಗೆ ಹೋದ್ರೂ ನೀರಿನ ಸಮಸ್ಯೆ. ಇದನ್ನೇ ನಾವೇನಂತ ಹೇಳಿದ್ರೆ ಈಗ ಮೊನ್ನೆ ನಾವು ಇದರ ಮೇಲೆ ಒಂದು ವಿಡಿಯೋ ಫುಲ್ ಚಿತ್ರೀಕರಣ, ಅಂದ್ರೆ ಕರ್ನಾಟಕ ಯಾವ ರೀತಿ ಬರ ಎದುರಿಸ್ತಾ ಇದೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ತಾಪಮಾನ ಎಷ್ಟು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಕಾಡ್ತಾ ಇದೆ, ಆಮೇಲೆ ನೀರಿಗೆ ಜನ ಹೇಗೆ ಅಲಿತಾ ಇದ್ದಾರೆ ಅನ್ನುವಂಥದ್ದೇ ನೋಡುವಂಥದ್ದು ಒಂದು ವಿಡಿಯೋ ಮಾಡ್ಲಿಕ್ಕೆ ಹೋಗಿದ್ದು, ಇದನ್ನ ನಿಮ್ಮ ಮುಂದೆ ತರ್ಲಿಕ್ಕೆ ಹೋಗಿದ್ದು. ಅಂತ ಅಲ್ಲಿ ನೋಡಿದಂತ ಸನ್ನಿವೇಶ, ಅಲ್ಲಿ ನೋಡಿದಂತ ನಾವು ಕೆಲವೊಂದು ವಿಷಯಗಳನ್ನ ನೋಡಿದಾಗ ನಮ್ಮಂತವ್ರಿಗೆ ದಿಗಿಲು ಹೊಡಿತಾ ಇದೆ. ಯಾಕಂತ ಹೇಳಿದ್ರೆ ನಾವು ಏನು ಯಾವ ರೀತಿ ನಮ್ಮ ಬರ ಎದುರಿಸ್ತಾ ಇದ್ದೇವೆ ಅಂತ ಹೇಳಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಒಂದು ಊರಿಗೆ ಹೋದಾಗ ನಾವು ಅಲ್ಲಿ ನೋಡಿದ್ದು, ಬೆಳಗ್ಗೆ ಒಂದು ಕೊಡಪಾನವ್ರು ಏನಾದ್ರೂ ಇಟ್ರೆ ಅದು ಯಾವುದು ಒಂದು ಕೊಡ ನೀರಿಗೆ 20 ರೂಪಾಯಿ ಅಂತ ಹೇಳಿದ್ರೆ ಅದು ಕುಡಿಯುವುದಕ್ಕೋಸ್ಕರ ನೀರದು. ಅದನ್ನ ಅವರಿಗೆ ಸಂಜೆ 8 ಗಂಟೆಗೆ ಲೈನ್ ಬರುತ್ತೆ. ಬೆಳಗ್ಗೆ 8 ಗಂಟೆಗೆ ಆ ಕೊಡಪಾನ ನೀರಿಟ್ರೆ ಸಂಜೆ 8 ಗಂಟೆಗೆ ಬರುತ್ತೆ. ಇದೆಲ್ಲದಕ್ಕಿಂತ ದುರಾದೃಷ್ಟ ಅಂತ ಹೇಳಿದ್ರೆ <clears throat> ನಾವು ನೋಡಿದ ಇನ್ನೊಂದು ವಿಚಿತ್ರ ಅಂತ ಹೇಳಿದ್ರೆ, ಏನು ಬೆಳಗ್ಗೆ ಟ್ಯಾಂಕರ್ಗೆ ಅಂತ ಹೇಳಿದ್ರೆ ಈ ನೀರಿನ ಟ್ಯಾಂಕರ್ಗಳಿರ್ತವೆ, ನೀರಿಲ್ಲ ಅನ್ನೋರು ಏನ್ ಮಾಡ್ತಾರೆ ಅಂದ್ರೆ ಟ್ಯಾಂಕರಿಗೆ ನೀರು ಬುಕ್ ಮಾಡ್ತಾರೆ. ಬುಕ್ ಮಾಡಿದ್ರೆ 5 ದಿವಸ ಆದ್ರೂ ಸಿಗುವುದಿಲ್ಲ, ಯಾಕಂದ್ರೆ ಅಷ್ಟು ಆ ಟ್ಯಾಂಕರ್ ನೀರಿಗೆ ಕ್ಯೂ ಇದೆ ಸುಮಾರು ಕಡೆ. ಆಮೇಲೆ ಒಂದು ನಾವು ಕೊಡಪಾನ ನೀರು ಬೇಕಾದ್ರೆ ಎಲ್ಲ ಅರ್ಧಕ್ಕರ್ಧ ಜನ ಇವತ್ತು ಹಳ್ಳಿಯಲ್ಲಿರ್ಬೋದು ಅಥವಾ ಕೆಲವೊಂದು ಏರಿಯಾಗಳಿರ್ಬೋದು, ನೀರು ಬರ ಇದ್ದಲ್ಲಿ ಅರ್ಧಕ್ಕರ್ಧ ನಮ್ಮ ರಾಜ್ಯದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಬರೀ ನೀರು ಹುಡುಕು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ನೀವೆಲ್ಲಾ ಕಡೆ ನೋಡಿರ್ತೀರಾ, ಎಲ್ಲಿ ನದಿಗಳು ಹರಿತಿರ್ತಾವೆ, ಎಲ್ಲಿ ಹಳ್ಳಗಳು ಹರಿತಿರ್ತಾವೆ, ಅಲ್ಲಿ ಮೊದಲು ಉಸುಗು ಅಂತ ಹೇಳಿದ್ರೆ ಮರಳು ಇರುತ್ತೆ. ಆ ಮರಳನ್ನ ಏನ್ ಮಾಡೋರು ಅಂತ ಹೇಳಿದ್ರೆ ತೆಗೆದು ತೆಗೆದು ಗುಂಡಿ ತೆಗೆದು ಅದರಿಂದ ನೀರು ತೆಗಿತಾ ಇದ್ರು. ತುಂಬಾ ದುರಾದೃಷ್ಟ ಅಂದ್ರೆ ಅಂತರ್ಜಲ ಇಷ್ಟು ಕುಸಿದು ಹೋಗಿದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಿದ್ರೆ, ಈಗ ಆ ಗುಂಡಿ ತೆಗೆದ್ರು ಅಲ್ಲಿ ನೀರು ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಏನ್ ಕಾರಣ? ನಾವು ಯಾವ ರೀತಿ ಪರಿಸರನ ಹಾಳು ಮಾಡಿದ್ದೇವೆ, ನಾವು ಈ ಪರಿಸರದ ಮೇಲೆ ಒಟ್ಟಾರೆಯಾಗಿ ನಾವು ಮಾಡಿದಂತ ದೌರ್ಜನ್ಯ ಇವತ್ತು ನಮ್ಮ ಮುಂದೆ ಅಂತ ಹೇಳಿದ್ರೆ ನಮ್ಗೆ ಹ್ಯಾಕ್ ಕಾಡ್ತಾ ಇದೆ, ಅಥವಾ ಇದು ನಮ್ಮ ಮುಂದಿನ ಪೀಳಿಗೆ ಏನ್ ಮುಂದೆ ಬರ್ತಾರೆ, ಮುಂದಿನ ಪೀಳಿಗೆ ಏನಿದೆ, ಇದಕ್ಕೆಷ್ಟು ದೊಡ್ಡ ಮಟ್ಟದಲ್ಲಿ ಇದರ ಒಂದು ಇಫೆಕ್ಟ್ ಇರುತ್ತೆ ಅಂತ ಹೇಳಿದ್ರೆ, ಇದರ ದುಷ್ಪರಿಣಾಮ ಇರುತ್ತೆ ಅನ್ನೋದೇ ಇವತ್ತು ಮಾತಾಡುವ. ಹೀಗಾಗಿ ಈ ಸಂಚಿಕೆಯನ್ನ ತುಂಬಾ ಅಂತ ಹೇಳಿದ್ರೆ ಜನಜಾಗೃತಿಗೋಸ್ಕರ ಮಾಡಿರುವಂತ ಈ ಸಂಚಿಕೆ, ದಯವಿಟ್ಟು ಇದನ್ನ ಕೊನೆಯವರೆಗೆ ಕೇಳಿ. ಯಾವ ರೀತಿ ನಷ್ಟ ಮಾಡಿದ್ರು ಅಂತ ಹೇಳಿ ನಾನು ಸಾವಿರಾರು ಜನರ ಹತ್ರ ಒಪಿನಿಯನ್ ನಾನು ಕೇಳಿದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಸುಮಾರು ರಾಷ್ಟ್ರಗಳಿಗೆ ಪರಿಸರದ ವಿಷಯದಲ್ಲಿ ನಾನು ಹೋಗಿ ಬಂದಿದ್ದೇನೆ. ಹೋಗಿ ಬಂದಾಗ ನಾನು ಅಲ್ಲಿ ನೋಡಿದ್ದೇನೆ ಪರಿಸರವನ್ನ ನಾವು ಹೇಗೆ ನಾಶ ಮಾಡಿದೆ, ಇವತ್ತು ಪರಿಸರ ಹೇಗೆ ಹಾಳಾಗ್ತಾ ಇದೆ ಅಂತ ಹೇಳಿ. ಇದಕ್ಕೆಲ್ಲ ಸಂಬಂಧಪಟ್ಟಂತದ್ದು ಇವತ್ತ್ಯಾಕೆ ಈ ತಾಪಮಾನವನ್ನು ಎದುರಿಸ್ತಾ ಇದ್ದೇವೆ, ಯಾಕೆ ಇಷ್ಟೊಂದು ನೀರಿನ ಬರ ಎದುರಿಸ್ತಾ ಇದ್ದೇವೆ, ಯಾಕೆ ಪ್ರತಿಯೊಬ್ಬ ವ್ಯಕ್ತಿನೂ ನೀರು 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 ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೆ ಬಂದು ಕೊಡ ಹಿಡ್ಕೊಂಡು ನೀರು ಹುಡುಕ್ತಾ ಇದ್ದಾನೆ, ಇವತ್ತು ನಮ್ಮ ಹಳ್ಳಿ ಎಲ್ಲ ಕಡೆ ಯಾಕೆ ಹೋಗ್ತಾ ಇದ್ದಾನೆ ಅನ್ನೋದಕ್ಕೂ ಏನ್ ಕಾರಣ ಇರ್ಬೋದು ಅಂತ ಹೇಳ್ತಾ ಹೋಗ್ತೇನೆ. ಹೀಗಾಗಿ ಈ ಕಾರ್ಯಕ್ರಮನ ಕೊನೆಯವರೆಗೆ ಕೇಳಿ, ದಯವಿಟ್ಟು ಕೇಳಿ. ನೀವು ನಿಮ್ಮ ಮೊದಲು ನಾವೇನ್ ವಿಡಿಯೋ ಮಾಡ್ಲಿಕ್ಕೆ ಹೋಗಿದ್ವಿ ಇತ್ತೀಚೆಗೆ ಕರ್ನಾಟಕ ಸೈಡು, ಅಲ್ಲಿ ಇಲ್ಲಿ ನಮ್ಮ ನೀರಿನ ಬವಣೆಗಳನ್ನ ನೋಡಿದ ನಮ್ಗೆ ಆಶ್ಚರ್ಯ ಅನ್ನಿಸ್ತು. ಒಂದು ಕಡೆ ನಾವು ನೋಡಿದ್ದು ಒಂದ್ ಕಡೆ ಬಾವಿ ಅನ್ನೋದೇನಾಗಿದೆ ಪೂರ್ತಿ ಬತ್ತಿ ಹೋಗಿದೆ ಉತ್ತರ ಕರ್ನಾಟಕದಲ್ಲಿ. ಆ ಬಾವಿಗೆ ಏನ್ ಮಾಡ್ತಂದ್ರೆ ಅಲ್ಲಿ ಸ್ಥಳೀಯ ಆಡಳಿತ ಆ ಬಾವಿಗೆ ಟ್ಯಾಂಕರ್ ನಿಂದ ತಂದು ನೀರು ತುಂಬುತ್ತೆ. ಜನ ಏನ್ ಮಾಡ್ತಾರೆ ಅಂದ್ರೆ ಕೊಡದಿಂದ ಜಗ್ತಾರೆ. ಅದನ್ನು ಎಷ್ಟು ಗಂಟೆಗೆ? ಬೆಳಗ್ಗೆ 6 ಗಂಟೆಗೆ, ಅಂದ್ರೆ ರಾತ್ರಿ ಇಡೀ ಕ್ಯೂ ಹಚ್ತಾರೆ. ಇದು ನಮ್ಮ ರಾಜ್ಯದಲ್ಲಿ ನಾವು ನೋಡಿದ್ದು ಅಂತ ಹೇಳಿದ್ರೆ ರಾತ್ರಿ 12 ಗಂಟೆಗೆ ಕ್ಯೂ ಅಲ್ಲಿ ನಿಂತ್ಕೊಳ್ತಾರೆ. ಆ ಬೆಳಗ್ಗೆ 6 ಗಂಟೆಗೆ ಟ್ಯಾಂಕರ್ ಬರುತ್ತೆ. ಟ್ಯಾಂಕರ್ ಬಂದ ನಂತರ ಆ ಟ್ಯಾಂಕರ್ ಈ ನೀರಾಗ್ತೆ. ಅದಕ್ಕೆ ಆ ಕೊಡ ಬಿಡುದಕ್ಕೋಸ್ಕರ ಅಂದ್ರೆ ಏನ್ ಗಡಗಡಿ ಅಂತಾರೆ, ಒಂದು ರೌಂಡ್ ಅಂದ್ ಇದಿರುತ್ತೆ ತಿರುಗುವಂತದ್ದು, ಅದರಿಂದ ಬಿಡುವಂತದ್ದಕ್ಕಷ್ಟು ಜನ ಕ್ಯೂ ಅಲ್ಲಿ ಅಲ್ಲೇ ಮಲ್ಕೊಂಡು. ಅದಾದ ನಂತರ ನಾವು ಇನ್ನೊಂದು ಕಡೆ ನೋಡಿದ್ದು ನಮಗೆ ಭಾರಿ ಬೇಜಾರಾಯ್ತು ಅಂತ ಹೇಳಿದ್ರೆ, ಇದು ಗದಗ್ನಲ್ಲಿ ನಾವು ನೋಡಿದ್ದು ಏನಂತ ಹೇಳಿದ್ರೆ, ಈ ಕುಡಿಯೋ ನೀರಿಗೋಸ್ಕರ ಅಲ್ಲಿ ಕೊಡಪಾನ ಒಂದು ಕೊಡಕ್ಕೆ 20 ರೂಪಾಯಿ. ಆ ಕೊಡವನ್ನ ಇವ್ರು 8 ಗಂಟೆಗೆ ಇಡಬೇಕು ಲೈನ್ ನಲ್ಲಿ. ಬೆಳಗ್ಗೆ 8 ಗಂಟೆಗೆ ಇಟ್ರೆ ಅವನು ಕ್ಯೂ ರಾತ್ರಿ 8ಕ್ಕೆ ಬರುತ್ತೆ. ನೀವು ತಿಳ್ಕೊಳ್ಳಿ, ನೀವು ಲೆಕ್ಕ ಮಾಡಿ. ಯಾಕಂತ ಹೇಳಿದ್ರೆ ಗದಗಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಗಭದ್ರಾ ನೀರು ಸಪ್ಲೈ ಇತ್ತು. ತುಂಗಭದ್ರಾ ನೀರು ಸಪ್ಲೈ ಇರುತ್ತೆ ಅಂದ್ರೆ ಸಿಂಗಟಾಲೂರಿನಿಂದ ಗದಗವರೆಗೆ ತುಂಗಭದ್ರಾ ನೀರು ಪೈಪ್ಲೈನ್ ನಲ್ಲಿ ಬರ್ತಾ ಇತ್ತು. ತುಂಗಭದ್ರಾದಲ್ಲೂ ನೀರಿಲ್ಲ ಇವತ್ತು.
ಹೀಗೇನೆ ನಾವು ಉತ್ತರ ಕರ್ನಾಟಕದ ಬೇರೆ ಕೆಲವೊಂದು ಹಳ್ಳಗಳು ಮೊದ್ಲು ಯಾಕಂತ ಹೇಳಿದ್ರೆ ನೀವೇನಾದ್ರೂ ಲಿಂಗಸೂರು ಇರ್ಬೋದು, ರಾಯಚೂರು ಇರ್ಬೋದು, ಅಥವಾ ನೀವೇನಾದ್ರೂ ಈ ಸೈಡ್ ಬಂದ್ಬಿಟ್ರೆ ಅಂದ್ರೆ ನಮ್ಮ ಚಿತ್ರದುರ್ಗ ಇರ್ಬೋದು, ಅಥವಾ ಚಿಕ್ಕಬಳ್ಳಾಪುರ ಕಡೆ ಬಂದ್ಬಿಟ್ರೆ ನೀವು ಹರಿಯುವಂತ ನದಿಗಳಲ್ಲಿ ಬಂದ್ಬಿಟ್ರೆ ಏನಂತ ಹೇಳಿದ್ರೆ ಈ ಮರಳಿರುತ್ತೆ. ಆ ಮರಳಲ್ಲಿ ಗುಂಡಿ ತೆಗೆದು ಕುಡಿಯೋದಕ್ಕೆ ನೀರು ತುಂಬ್ತಾ ಇದ್ರು ಬೇಸಿಗೆಯಲ್ಲಿ. ಇವತ್ತು ಆ ಗುಂಡಿ ತೆಗೆದ್ರು ಅದರಲ್ಲಿ ನೀರಿಲ್ಲ. ಅಂದ್ರೆ ಅಂತರ್ಜಲ ಅಷ್ಟು ಮಟ್ಟದಲ್ಲಿ ಕುಸಿದೋಗಿದೆ, ಭೂಮಿಯೊಳಗೆ ನೀರೇ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಅವೈಜ್ಞಾನಿಕವಾಗಿ ಎಲ್ಲ ಕಡೆನೂ ಬೋರ್ವೆಲ್ ಹಾಕಿದ್ದು, ಎಲ್ಲಿ ನೀರಿಂದ ಒಂದು ರೂಟ್ ಇರುತ್ತೆ ಆ ಬೋರ್ವೆಲ್ ಹಾಕಿರೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಏನು ಒಂದು ಮರಗಳನ್ನ ನಾವು ಕಡ್ದಿದ್ದೇವೆ ಇವತ್ತು ಅಂತ ಹೇಳಿದ್ರೆ ಎಲ್ಲ ಕಡೆನೂ ನಾವು ಮರಗಳನ್ನ ಕಡ್ದಿದ್ದೇವೆ, ಸಿಕ್ಕಾಪಟ್ಟೆ ಪರಿಸರದ ಮೇಲೆ ಏನೊಂದು ದಾಳಿ ಮಾಡಿದ್ದೇವೆ, ಅದು ಒಂದು ಕಾರಣ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಮಳೆ ಯಾಕೆ ಬರ್ತಾ ಇಲ್ಲ, ಮಳೆ ಯಾಕೆ ಬರ್ತಾ ಇಲ್ಲ ಮಳೆ ಅಂತ ಹೇಳಿ ನಿಮ್ಗೊಂದಿರುತ್ತೆ. ಯಾಕಂದ್ರೆ ಎಲ್ಲಿ ಬೇಕಲ್ಲಿ ಗುಡ್ಡವನ್ನ ನಾವು ಕಡಿದು, ಎಲ್ಲಿ ಬೇಕಾದ್ರೂ ಕಲ್ಲು ಕ್ವಾರಿ ಮಾಡುದು, ಗುಡ್ಡ ಕಡಿದು ಬಿಟ್ರೆ ಮಳೆ ಹೇಗ್ ಬರುತ್ತೆ ನೀವು ಯೋಚನೆ ಮಾಡಿ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಸುಮಾರು ಜನ ಯಾಕಂದ್ರೆ ಪರಿಸರಕ್ಕೆ ಸಂಬಂಧಪಟ್ಟವರು, ಪರಿಸರವನ್ನ ಚೆನ್ನಾಗಿ ನೀವು ಸಿರಾಡಿ ಘಾಟ್ ಇರ್ಬೋದು, ಅಥವಾ ಸಕಲೇಶ್ಪುರಕ್ಕೆ ಹೋದಾಗ, ಅಥವಾ ನಮ್ಮಲ್ಲಿ ನಂದಿ ಬೆಟ್ಟಕ್ಕೆ ಹೋದಾಗ, ಇಲ್ಲ ಕೊಡಗಿಗೆ ಹೋದಾಗ ನೀವು ಪರಿಸರವನ್ನ ನೋಡ್ತಿರ್ತೀರ. ಆ ಪರಿಸರಕ್ಕೆ ಏನಾಗ್ತಿರ್ತಾರೆ, ಮಂಜು ಬಂದು ಈಗ ಟಚ್ ಆಗ್ತಾ ಇರುತ್ತೆ. ಆ ಮಂಜು ಯಾವಾಗ ಟಚ್ ಆಗುತ್ತೆ, ಆ ಟಚ್ ಆದಾಗ ಆ ಮಂಜು ಏನಾಗುತ್ತೆ ಅಂತ ಹೇಳಿದ್ರೆ ನೀರಾಗಿ ಅದು ಏನಾಗುತ್ತೆ, ಆ ನದಿಯ ಮೂಲ ಅಂತ ಹೇಳಿದ್ರೆ ಒಂದು ನದಿಯ ಮೂಲವಾಗುತ್ತದು. ಈಗ ನೀವು ತಲಕಾವೇರಿಯಲ್ಲಿ ಕಾವೇರಿಯ ಹುಟ್ಟುತ್ತೆ, ಒಂದು ಸಣ್ಣದಾಗಿ ಒಂದು ಅದು ಫಸ್ಟ್ ಈಗ ನೀರು ಜಲ ಹೀಗೆ ಮೇಲ್ ಬರುತ್ತೆ, ಬಂದಾದ ನಂತರ ಅಲ್ಲಿ ಹರಿಲಿಕ್ಕೆ ಶುರು ಮಾಡಿ ಪ್ರಾರಂಭವಾಗಿದ್ದು ಮುಂದೆ ಬೇರೆ ಬೇರೆ ಚಿಕ್ಕ ದೊಡ್ಡ ತೊರೆಗಳು ಬೇರೆ ಬೇರೆ ನೀರನ್ನ ಸೇರ್ಕೊಂಡು ಅದು ಮುಂದೆ ಕಾವೇರಿ ನದಿಯಾಗಿ ಸುಮಾರು ಅದರಿಂದ 8 ಕೋಟಿ ಜನ ಲಾಭ ಪಡಿತಾರೆ ಅಂತ ಹೇಳಿದ್ರೆ ಯಾವುದೇ ನದಿ ಹುಟ್ಲಿ ಅದು ಒಂದು ಫಸ್ಟ್ ಒಂದು ಚಿಕ್ಕ ಜರಿ ತೊರೆ ರೀತಿ ಹುಟ್ಟುತ್ತೆ. ಆ ತೊರೆ ಹುಟ್ಟುವುದೇನಂತ ಹೇಳಿದ್ರೆ ಯಾವ್ದಾದ್ರು ಗುಡ್ಡದ ಅಕ್ಕಪಕ್ಕ ಹುಟ್ಟುತ್ತೆ. ಆ ಗುಡ್ಡಕ್ಕೆ ಏನಾಗುತ್ತೆ ಅಂದ್ರೆ ತುಂಬಾ ಸರಳವಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ಮಂಜು ಏನಿರುತ್ತಂದ್ರೆ ಮಂಜು ಹೋಗೋದಕ್ಕೆ ಅಂತ ಹೇಳಿದ್ರೆ ಚುಂಬನ ಕೊಡುತ್ತೆ. ನೀವು ಅದನ್ನ ಎಷ್ಟೋ ಸರಿ ನೀವೆಲ್ಲ ನೋಡಿರ್ತೀರ. ಆದ್ರೆ ತುಂಬಾ ದುರಾದೃಷ್ಟ ಅಂದ್ರೆ ಆ ಎಲ್ಲಿ ಮಂಜು ಚುಂಬನ ಕೊಡ್ತಾ ಇರುತ್ತೆ ಅಲ್ಲೇ ನಾವು ಇವತ್ತೇನಂದ್ರೆ ಅಭಿವೃದ್ಧಿ ನೆಪದಲ್ಲಿ ಅಲ್ಲೆಲ್ಲ ಕಡ್ದು ಹಾಕ್ತಾ ಇದ್ದೇವೆ. ಇದೆಲ್ಲದಕ್ಕಿಂತ ನೀವು ನೋಡ್ರಿ, ಚಿಕ್ಕಮಗಳೂರು ಸೈಡ್ ಹೋದಾಗ ಬಾಬಾ ಬುಡನ್ಗಿರಿ ಇರ್ಬೋದು, ಅಥವಾ ಚಿಕ್ಕಮಗಳೂರಿನ ಕೆಲವೊಂದು ದೊಡ್ಡ ದೊಡ್ಡ ಬೆಟ್ಟಗಳಿದೆ ಚಿಕ್ಕಮಗಳೂರಲ್ಲಿ, ಅಲ್ಲೆಲ್ಲ ಹೋದಾಗ ನೀವು ಸೋಳಾ ಫಾರೆಸ್ಟ್ ಅನ್ನು ನೋಡಿರ್ತೀರ. ತುಂಬಾ ಹಸಿರು ಗ್ರೀನ್ ಆಗಿರುತ್ತೆ. ಅದಕ್ಕೆ ನೀವು ಮಳೆಗಾಲ ಅಥವಾ ಚಳಿಗಾಲದಲ್ಲಿ ನೋಡಿದಾಗ ಸುಮಾರು ಇದು ಟಚ್ ಕೊಡ್ತಾ ಇರುತ್ತೆ. ಈ ಮೋಡಗಳು ಅದಕ್ಕೆ ಹೋಗಿ ಅದಕ್ಕೆ ಟಚ್ ಮಾಡ್ತಾನೆ ಇರುತ್ತೆ. ಅದು ಎಲ್ಲೋ ಒಂದ್ ಕಡೆ ಅಂದ್ರೆ ಆ ನೀರನ್ನು ಅದಕ್ಕೆ ಟ್ರಾನ್ಸ್ಫರ್ ಕೊಡ್ತಾ ಇರುತ್ತೆ. ಅದು ಎಲ್ಲೋ ಒಂದ್ ಕಡೆ ಅದು ನಿಮಗೆ ಜರಿಯಾಗಿ ಹೊರಗೆ ಬಂದು ಬೇರೆ ಬೇರೆ ಮೂಲಗಳು ಸೇರ್ಕೊಂಡು ಬೇರೆ ಬೇರೆ ಹಳ್ಳಗಳು ತೊರೆಗಳು ಎಲ್ಲಾ ಸೇರ್ಕೊಂಡು ಅದೊಂದು ದೊಡ್ಡ ನದಿಯಾಗಿ ಅದು ಹುಟ್ಟುತ್ತೆ. ಇದು ನೈಸರ್ಗಿಕವಾಗಿ ಪ್ರಕ್ರಿಯೆ ಅಂತಿದೆ ಅಂತ ಹೇಳಿದ್ರೆ ಹೇಗೆ ಭೂಮಿಯಲ್ಲಿ ಅಂತರ್ಜಲವನ್ನ ಜಾಸ್ತಿ ಮಾಡುತ್ತೆ. ಆದ್ರೂ ತುಂಬಾ ದುರಾದೃಷ್ಟ ಅಂದ್ರೆ ನಾವೇನ್ ಮಾಡಿದೆ ಅಂದ್ರೆ, ಯಾವ ಜಾಗದಲ್ಲಿ ನಾವೇನದು ಆ ಮಂಜಿಗೆ ಚುಂಬನ ಕೊಡ್ತೇವೆ, ಅಲ್ಲಿ ಹೋಗಿ ನಾವೇನ್ ಮಾಡ್ತೇವೆ, ಗಣಿಗಾರಿಕೆ ಮಾಡ್ತೇವೆ, ಅಲ್ಲಿ ಮರಗಳು ಗಿಡಗಳು ಇದ್ರ ಕಟ್ ಮಾಡ್ತೇವೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಏನಂತ ಹೇಳಿದ್ರೆ ಇವತ್ತು ಬೆಂಕಿ ಕೊಡುವಂತ ಪದ್ಧತಿ ಅಲ್ಲೆಲ್ಲ ಸುಟ್ಟೋಗುತ್ತೆ. ಯಾವಾಗ ಅಲ್ಲಿ ಸುಟ್ಟೋಗುತ್ತೆ ಆವಾಗ ಅದು ಹೇಗೆ ಚುಂಬನ ಕೊಡ್ಲಿಕ್ಕೆ ಸಾಧ್ಯ? ಆಮೇಲೆ ನಾನು ಇನ್ನೊಂದು ಪ್ರಶ್ನೆ ಕೇಳಿದೆ, ಅಲ್ಲ ಸರ್ ಮರಗಳನ್ನ ನೀವು ಕಡಿತೀರಾ, ಹೀಗಾಗಿ ಇವತ್ತು ಮಳೆ ಇಷ್ಟು ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಸರಿ, ಹೌದಾ, ಮಳೆ ಮರಗಳನ್ನ ಕಡಿದ್ರೆ ಮರಗಳಿಂದ ಹೇಗಾಗುತ್ತೆ? ಕೊಡಗಿರ್ಬೋದು, ಸಕಲೇಶ್ಪುರ ಇರ್ಬೋದು, ಪಶ್ಚಿಮ ಘಟ್ಟ ಭಾಗ, ಬೇರೆ ಎಲ್ಲಾ ಕಡೆನೂ ಮರಗಳಿಂದ ಹೇಗೆ ಮಳೆ ಬರ್ಲಿಕ್ಕೆ ಸಾಧ್ಯ ಅಂತ. ಮರಗಳು ಏನ್ ಮಾಡ್ತಾವ ಅಂದ್ರೆ ಎಷ್ಟು ಮರಗಳು ಜಾಸ್ತಿ ಇರ್ತವೆ ಅಷ್ಟದು ತಂಪು ವಾತಾವರಣನ ಕ್ರಿಯೇಟ್ ಮಾಡುತ್ತೆ ಭೂಮಿಯಿಂದ ಅಂತ ಹೇಳಿದ್ರೆ. ಸೇಮ್ ಅದೇ ಮತ್ತೆ ಆ ಮಂಜುಗಳು ಅಂತ ಹೇಳಿದ್ರೆ ಏನು ಮಳೆಗಾಲ ಸಮಯದಲ್ಲಿ ನೀವು ಏನು ಗುಡುಗು, ಮಿಂಚು, ಸಿಡಿಲು, ಏನು ಮೋಡಗಳು ಬರ್ತಾ ಇರ್ತವೆ, ಇದೆಲ್ಲ ಬಂದಿದ್ದಂಥದ್ದು ಏನಂತ ಹೇಳಿದ್ರೆ ಆ ಮರಗಳಿಗೆ ಟಚ್ ಕೊಡುತ್ತೆ. ಮರ ಕೆಳಗ್ಲಿಂತ್ರ ನೀರಿನದಕ್ಕೆ ಚುಂಬಿಸಿ ತೋರಿಸುತ್ತೆ. ಆಗ ಆ ನೀರ್ ಏನಾಗುತ್ತೆ ಅಂತ ಹೇಳಿದ್ರೆ ಮೇಲ್ ಬರುವಂತ ನೀರು ಎರಡು ಟಚ್ ಆದಾಗ, ಘರ್ಷಣೆ ಆದಾಗ ಏನಾಗುತ್ತೆ, ಮಳೆ ಬರುತ್ತಂತೆ. ನನ್ಗೆ ಇದನ್ನ ತುಂಬಾ ಅದ್ಭುತವಾಗಿ ಮಹಾನ್ ಮೇಧಾವಿಗಳು ಹೇಳ್ದ ನನ್ಗೆ ಆಶ್ಚರ್ಯ ಅನ್ನಿಸ್ತು. ಹೀಗಾಗಿ ನಾನು ನಿಮಗೂ ಇದನ್ನ ಹೇಳುವ, ಯಾಕಂದ್ರೆ ನಮ್ಮಲ್ಲಿದ್ದವ್ರಿಗೆ ಇದು ಸಾಮಾನ್ಯವಾಗಿ ನಾವು ತಿಳಿಸ್ತಾ ಹೋಗುವ, ಯಾಕೆ ಇವತ್ತು ಇಷ್ಟು ಕಷ್ಟ, ಇಷ್ಟು ಬೇಸಿಗೆ, ಬೇಗುದಿ, ಇಷ್ಟೆಲ್ಲ ನಮ್ಗೆ ಕಷ್ಟ ಆಗ್ತಾ ಇದೆ, ಯಾಕೆ ಇಷ್ಟು ಸೆಕೆ ಇದೆ ಇವತ್ತು, ಯಾಕೆ ರಾಜ್ಯದಲ್ಲಿ ನೀರಿಲ್ಲ? ಯಾಕಂದ್ರೆ ನೀವೇ ಬೇಕಾದನ್ನ ಖರೀದಿ ಮಾಡಿ ತರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೆ ನೀವು ನೀರನ್ನ ಮಾತ್ರ ಮಳೆ ಬರಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆಮೇಲೆ ಎಲ್ಲರಿಗೂ ಒಂದು ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ, ಏನಂತ ಹೇಳಿದ್ರೆ ಮಳೆ ಏನು ಕೆಳಗ್ಲಿಂತ್ರ ನೀರು ಆವಿಯಾಗಿ ಹೋಗುತ್ತೆ, ಮಳೆ ಅಷ್ಟು ಕೆಳಗ್ ಬರುತ್ತಾ ಇಲ್ವಾ ಅಂತ ಹೇಳಿ. ಎಲ್ಲ ನೀವು ಯಾವುದೇ ಎಕ್ಸ್ಪರ್ಟ್ಸ್ ಅಥವಾ ನೀವು ಬೇಕಾದಷ್ಟು ಪುಸ್ತಕಗಳು ಓದಿ, ಎಷ್ಟು ಕೆಳಗ್ಲಿಂತ್ರ ನೀರು ಹೋಗುತ್ತೆ ಅಷ್ಟು ಖಂಡಿತವಾಗೂ ಮೇಲಿಂತ್ರ ಕೆಳಗೆ ಇಳಿಯುತ್ತೆ. ಯಾಕಂದ್ರೆ ಅದು ಯಾವತ್ತೂ ಆಕಾಶದಲ್ಲಿ ಇರುವುದಿಲ್ಲ. ಆದ್ರೆ ಅದು ಎಲ್ಲಿ ಬೀಳ್ಬೋದು? ಎಲ್ಲೋ ತಮಿಳುನಾಡಲ್ಲೂ ಬೀಳ್ಬೋದು, ಇಲ್ಲ ಒಡಿಸಾದಲ್ಲೂ ಬೀಳ್ಬೋದು, ಇಲ್ಲ ಮಧ್ಯಪ್ರದೇಶದಲ್ಲಿ ಬೀಳ್ಬೋದು, ಇಲ್ಲ ಕರ್ನಾಟಕದಲ್ಲಿ ಬೀಳ್ಬೋದು. ಆದ್ರೆ ನಾವು ಪರಿಸರವನ್ನ ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಇಟ್ಕೊಂಡಿದ್ದೇವೆ, ಅದನ್ನ ನಾವೆಷ್ಟು ಗುಡ್ಡಗಾಡುಗಳನ್ನ ಸಂರಕ್ಷಣೆಯಾಗಿ ಇಟ್ಕೊಂಡಿದ್ದೇವೆ, ಎಷ್ಟು ಪ್ರಾಣಿ ಪಕ್ಷಿಗಳ ಸಂಕುಲಗಳನ್ನ ಕರೆಕ್ಟಾಗಿ ಇಟ್ಕೊಂಡಿದ್ದೇವೆ, ಅದ್ರ ಮೇಲೆ ಮಳೆ ಬರೋ ನಿರ್ಧಾರ ಆಗುತ್ತೆ. ಇದಕ್ಕೆ ತುಂಬಾ ಉದಾಹರಣೆ ಅಂತ ಹೇಳಿದ್ರೆ ನಿಮ್ಗೆ ಮಾನ್ಸೂನ್ ಅಂತಾರೆ, ಮಾನ್ಸೂನ್ ಶುರು ಆಗುದು ಅಂತಾರೆ. ವೆಸ್ಟ್ ಬೆಂಗಾಲ್ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಇಲ್ಲಿಂದ ಪ್ರಾರಂಭವಾಗುತ್ತೆ. ಎಷ್ಟೋ ಸರಿ ಏನಾಗುತ್ತೆ ಅಂತ ಹೇಳಿದ್ರೆ ಇದ್ರ ಪಕ್ಕದಲ್ಲಿ ನೀವು ಕೇಳಿರ್ತೀರಾ, ಆ ಏನು ಬಾಂಗ್ಲಾದೇಶ ಇರ್ಬೋದು, ವೆಸ್ಟ್ ಬೆಂಗಾಲು, ಇದಕ್ಕೆ ಮಧ್ಯಂತ ಇದಕ್ಕೆಲ್ಲ ಅಂಟುಕೊಂಡಿದ್ದಂತ ಸುಮಾರು ಸೆವೆನ್ ಸಿಸ್ಟರ್ಸ್ ಅಂತ ಹೇಳಿದ್ರೆ ಆಸಾಮು, ತ್ರಿಪುರ, ನಾಗಾಲ್ಯಾಂಡು, ಮಿಜೋರಾಮು ಈ ರೀತಿ ಗುಡ್ಡದಿಂದ ಹೊಂದಿರುವಂತ ಪ್ರದೇಶಗಳನ್ನ ಕೇಳಿರ್ತಾರೆ. ಹೆಚ್ಚು ಕಡಿಮೆ ಏನಾಗುತ್ತೆ, ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಬೀಳುತ್ತೆ. ಅಲ್ಲಿ ವಿಶೇಷವಾಗಿ ಒಂದು ಮಳೆ ಬರುವಂತ ಜಾಗ ಇರುತ್ತೆ. ಅದು ಯಾವ್ದಂತ ಹೇಳಿದ್ರೆ ಚೀರಾಪುಂಜಿ, ನಿಮ್ಗೆ ಗೊತ್ತಿರುತ್ತೆ, ಅತಿ ಹೈಯೆಸ್ಟ್ ಮಳೆ ಆಗುತ್ತೆ. ಇಲ್ಲಿ ಯಾಕೆ ಹೈಯೆಸ್ಟ್ ಮಳೆ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಏನು ಆ ಸಮುದ್ರದಲ್ಲಿ ಏನು ಅಲೆಗಳು ಏಳ್ತವೆ, ಅಲ್ಲಿಂದ ಏನು ಮಾನ್ಸೂನ್ ಪ್ರಾರಂಭವಾಗುತ್ತೆ. ಆ ಮಾನ್ಸೂನ್ ಪ್ರಾರಂಭವಾಗಿದಂಥದ್ದು ಏನಂತ ಹೇಳಿದ್ರೆ ನೇರವಾಗಿ ಬಂದು ಏನಂತ ಹೇಳಿದ್ರೆ ಅಲ್ಲಿ ಅತಿ ಹೈಯೆಸ್ಟ್ ಹೈಟ್ ಬೆಟ್ಟ ಇರೋದ್ರಿಂದ ಸ್ಟಾರ್ಟಿಂಗ್ ಬಂದು ಅಲ್ಲೇ ಅಪ್ಪಳಿಸುತ್ತೆ ನಿಮ್ಗೆ. ನೀವು ಚೀರಾಪುಂಜಿ ಅತಿ ದೊಡ್ಡ ಮಳೆ ಆಗುವಂತ ಜಾಗ. ಅದೇ ಏನಂತ ಹೇಳಿದ್ರೆ ಮುಂದೆ ಚಲಿಸ್ಕೊಂಡು ಬರ್ತಾ ಇರ್ತದೆ, ಬಂದು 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 ಬರ್ತಾ ಇರುತ್ತೆ. ಅದು ಒಂದು ದಿವಸ ಕರ್ನಾಟಕ ರಾಜ್ಯದಂದ್ರೆ ಈ ಸರಿ ಮಳೆ ಆಗುತ್ತೆ, ನಿಮ್ ಫೋರ್ಕಾಸ್ಟ್ ರಿಪೋರ್ಟ್ ಅವ್ರು ಹೇಳ್ತಾರೆ, ಇಷ್ಟು ಮಳೆ ಬರ್ತಾ ಇದೆ, ಈ ರೀತಿ ಮಳೆ ಆಗತ್ತೆ ಅಂತ ಹೇಳಿ. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ನೋಡಿದಾಗ ನಿಮ್ಮ ಊರುಗಳು ಯಾವುದೇ ಊರುಗಳಲ್ಲಿ ಗುಡುಗು ಎಲ್ಲ ಕಾಣುತ್ತೆ ನಿಮಗೆ, ಮೋಡ ಬಿದ್ದಿರುತ್ತೆ, ಆದ್ರೆ ಮಳೆ ಉದುರುದಿಲ್ಲ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ನಾವು ಮಾಡಿರುವಂತ ಪರಿಸರ ನಾಶ. ವಿಶೇಷವಾಗಿ ನಾವೇನಂತ ಹೇಳಿದ್ರೆ ಗಿಡಗಳೆಲ್ಲಿದಾವೆ ಅಲ್ಲಿ ಕಡಿತಾ ಇದ್ದೇವೆ, ಎಲ್ಲಿ ಗುಡ್ಡಗಳಿದಾವೆ ಅದ್ರ ತುದಿಯಲ್ಲಿ ಹೋಗಿ ನಾವು ಕಡಿತೇವೆ, ರೆಸಾರ್ಟ್ ಕಟ್ಟುತ್ತೇವೆ. ಎಲ್ಲಿ ಗುಡ್ಡ ಇದೆ ಅಲ್ಲಿ ಹೋಗಿ ಅದ್ರ ಮೇಲೆ ತುದಿಯಲ್ಲಿ ಹೋಗ್ತೇವೆ, ಕಲ್ಲು ಗಣಿಗಾರಿಕೆಯನ್ನ ಮಾಡ್ತೇವೆ ಅಂತ ಹೇಳಿದ್ರೆ ನಿಮ್ಗೆ ಅದು ಚುಂಬನ ಹೇಗೆ ಕೊಡುತ್ತೆ ಬಂದು ಮೋಡಗಳು ಚಲಿಸ್ತಾ ಇರ್ತವೆ ಅದಕ್ಕೆ ಎತ್ತರ ಪ್ರದೇಶ ಇದ್ದಾಗ. ಆಮೇಲೆ ಎತ್ತರ ಎತ್ತರ ಪಶ್ಚಿಮ ಘಟ್ಟದಲ್ಲಿ ನೀವು ಗಿಡಗಳನ್ನು ನೋಡಿರ್ತೀರ. ಆ ಗಿಡಗಳಿಗೆ ಏನಂತ ಹೇಳಿದ್ರೆ ಒಂದು ಆಕರ್ಷಣೆ ಇರುತ್ತೆ. ನೀರನ್ನ ಕೆಳಗಿಲಿಂದ ತಗೊಂಡೋಗಿ, ಅಂದ್ರೆ ಅದ್ರ ಬೇರ್ನಿಂದ ನೀರನ್ನ ಮೇಲ್ ತಗೊಂಡೋಗಿ ಮೇಲ್ ಬರುವಂತ ನೀರನ್ನ ಆಕರ್ಷಿಸುವಂತ ಶಕ್ತಿ ಇರುತ್ತೆ. ಅಂತ ಮರಗಳನ್ನ ನಾವು ಇವತ್ತು ಕಡಿತಾ ಇದ್ದೇವೆ. ಸೊ ಇದೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ಹೀಟ್ ಜಾಸ್ತಿ ಆಗ್ತಾ ಇದೆ. ಹೀಟ್ ಜಾಸ್ತಿ ಆದ ಕೂಡಲೇ ನಿಮ್ಗೆ ಇತ್ತೀಚೆಗೆ ನೀವು ಕೇಳಿರ್ತೀರ, ಸುಮಾರು ಕಡೆ ಸಮುದ್ರ ಮಟ್ಟ ಏರ್ತಾ ಇದೆ. ಈ ದಕ್ಷಿಣ ಕನ್ನಡ ಜಿಲ್ಲೆ ಬಂದ ಕೂಡಲೇ ಸಮುದ್ರ ಕೊರಿತಾ ಇದೆ ಭೂಮಿಯನ್ನ. ಸಮುದ್ರ ಏನಂತ ಹೇಳಿದ್ರೆ ಭೂಮಿ ಜಾಗವನ್ನ ವಶಪಡಿಸ್ಕೊಳ್ತಾ ಇದೆ, ಸಮುದ್ರ ಮಟ್ಟ ಜಾಸ್ತಿ ಆಗ್ತಾ ಇದೆ ಅಂದ ಕೂಡಲೇ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಏನಪ್ಪ ಮಳೆನೂ ಬರ್ತಾ ಇಲ್ಲ, ಒಂದ್ ಕಡೆ ಸೆಕೆನೂ ಜಾಸ್ತಿ ಇದೆ, ಆದ್ರೆ ಸಮುದ್ರದಲ್ಲಿ ಹೇಗೆ ನೀರು ಜಾಸ್ತಿ ಆಗುತ್ತೆ ಅನ್ನೋದೊಂದು ಪ್ರಶ್ನೆ ಇತ್ತು. ನಾನು ಅದನ್ನೂ ಪ್ರಶ್ನೆಯನ್ನ ಕೇಳಿದ್ರೆ ನನಗೆ ಆಶ್ಚರ್ಯ ಅನಿಸುತ್ತೆ ಅಂತ ಹೇಳಿದ್ರೆ, ಯಾವಾಗ ಇಲ್ಲಿ ಹೀಟ್ ಜಾಸ್ತಿ ಆಗುತ್ತೆ, ಈ ಹೀಟ್ ಏನಿದೆ ಅಂತ ಹೇಳಿದ್ರೆ ನಾವೇನ್ ಹಿಮಾಲಯ ಪರ್ವತ ಅಂದ್ರೆ ನಮ್ಮ ಏನು ಹಿಮಾಲಯ ಮೌಂಟೇನ್ಸು ಇದು ಎಲ್ಲಾ ಕಡೆ ಅಂದ್ರೆ ದೊಡ್ಡ ದೊಡ್ಡ ಪರ್ವತಗಳಿದೆ. ನೀವು ಯಾಕಂತ ಹೇಳಿದ್ರೆ ನೀವೇನಾದ್ರೂ ಈ ಯುರೋಪ್ ಖಂಡಕ್ಕೆ ಹೋಗ್ಬಿಟ್ರೆ ಅಲ್ಲಿ ಮೌಂಟ್ ಬ್ಲಾಂಕ್ ಅಂತಿದೆ, ಕೆನಡಾ ಹೋದ್ರೆ ಅಲ್ಲೊಂದು ಬೆಟ್ಟಗಳಿರ್ತವೆ, ಅಮೆರಿಕ ಹೋದ್ರೆ ಬೆಟ್ಟ ಹಿಮಛೇದಿತ ಕೆನಡಾ, ಹಾಗೇನೆ ಎಲ್ಲಾ ಕಡೆನೂ ಹಿಮದ ಗುಡ್ಡಗಳಿರುತ್ತೆ. ಅದೇ ರೀತಿ ಭಾರತಕ್ಕೆ ಬಂದ್ಬಿಟ್ರೆ ನಿಮ್ಗೆ ಹಿಮಾಲಯ ಪರ್ವತ, ಅಲ್ಲಿ ಬ್ರಹ್ಮಪುತ್ರ, ಇವೆಲ್ಲ ನದಿಗಳ ಕೇಳಿರ್ತೀರ. ಯಾವಾಗ ಇಲ್ಲಿ ಸೆಕೆ ಜಾಸ್ತಿ ಆಗುತ್ತೆ, ಈ ತಾಪ ಒತ್ತಡ ಹೋಗ ಅಲ್ಲಿ ಬೀಳುತ್ತೆ.
ಅಲ್ಲಿ ಒತ್ತಡ ಹಿಮಾಲಯದ ಮೇಲೆ ಬೀಳುತ್ತೆ. ಅಲ್ಲಿರುವಂತ ನೀವು ಐಸ್ ನೋಡಿರ್ತೀರಲ್ಲ, ಐಸ್ ಕರಗುತ್ತೆ. ಕರಗಿ ಏನ್ ಮಾಡುತ್ತಂದ್ರೆ ನದಿಯ ಮುಖಾಂತರ, ಅಂದ್ರೆ ಬ್ರಹ್ಮಪುತ್ರ ಇರ್ಬೋದು, ಕೆಲವೊಂದು ನದಿಗಳೇನಂತ ಹೇಳಿದ್ರೆ ಹಿಮಾಲಯ ಪರ್ವತದಲ್ಲಿ ಹುಟ್ಟುವಂತ ನದಿಗಳ ಮುಖಾಂತರ ಏನಾಗುತ್ತೆ, ಆ ನೀರು ಆವಿಯಾಗಿ ಕರಗಿ ಆ ನೀರಾಗಿ ಅದು ಹೋಗಿ ಏನಂದ್ರೆ ನದಿಗೆ ಸೇರುತ್ತೆ, ನದಿ ಮುಂದೋಗಿ ಸಮುದ್ರಕ್ಕೆ ಸೇರುತ್ತೆ. ಹೀಗಾಗಿ ಇವತ್ತು ಸಮುದ್ರ ಮಟ್ಟ ಜಾಸ್ತಿ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ? ಯಾಕಿಷ್ಟು ಸೆಕೆ ಹೀಟು ಜಾಸ್ತಿ ಆಗ್ತಾ ಇದೆ, ಇಷ್ಟೆಲ್ಲ ತಾಪಮಾನ, ಇಷ್ಟೊಂದು ಬರಗಾಲ ನಾವ್ ಯಾಕೆ ಈ ಎದುರಿಸ್ತಾ ಹೋಗ್ತಾ ಇದ್ದೇವೆ ಅಂತ ನಾವು ಇದೆಲ್ಲದಕ್ಕೂ ಕಾರಣ ನೋಡಿದ್ರೆ, ಒಂದು ಕಡೆ ನಮ್ಮಲ್ಲಿರುವಂತ ರಸ್ತೆ ಅಭಿವೃದ್ಧಿ ಅಂತ ಹೇಳಿ ವಿಪರೀತ ಹೈವೇಗಳನ್ನ, ರಸ್ತೆಗಳನ್ನ ಕಡಿದು ಮಾಡ್ತಾ ಇದ್ದೇವೆ. ದೊಡ್ಡ ದೊಡ್ಡ ರಿಸರ್ವ್ ಫಾರೆಸ್ಟ್ ಅಂತ ಹೇಳಿದ್ರೆ ಅರಣ್ಯ ಪ್ರದೇಶ ಏನು, ಆ ಅರಣ್ಯ ಅದ್ಭುತವಾದ ಗಿಡ ಮರಗಳಿರುವಂಥದ್ದು, ಆನೆಗಳಿರುವಂಥದ್ದು, ಹುಲಿ, ಸಿಂಹ, ಹುಲಿಗಳಂತ ಪ್ರಾಣಿಗಳಿರುವ, ಹುಲಿ ಚಿರತೆ ಇರುವಂತ ದೊಡ್ಡ ದೊಡ್ಡ ಕಾಡುಗಳನ್ನ ಏನ್ ಮಾಡ್ತೇವೆ, ಆ ಕಾಡಿನ ಮಧ್ಯೆ ರೈಲ್ವೆಗಳು ಹಾಕ್ತಾ ಇದ್ದೇವೆ. ಇದರೆಲ್ಲದರ ಮಧ್ಯೆ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಬೇಕಾದಷ್ಟು ಗಣಿಗಾರಿಕೆಯನ್ನ ಮಾಡ್ತಾ ಇದ್ದೇವೆ. ಕಲ್ಲು ಗಣಿಗಾರಿಕೆ ಇರ್ಬೋದು, ಬೇರೆ ಬೇರೆ ಮೈನಿಂಗ್ ಇರ್ಬೋದು, ಪ್ರತಿಯೊಂದು ಮಾಡಿ ಗುಡ್ಡವನ್ನ ಕಡಿತಾ ಇದ್ದೇವೆ, ಆಮೇಲೆ ರೆಸಾರ್ಟ್ಗಳನ್ನ, ಟೂರಿಸ್ಟ್ ಪ್ಲೇಸ್ಗಳನ್ನ ಇನ್ನೂ ಹೆಚ್ಚು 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 ಡೆವಲಪ್ ಮಾಡೋದಕ್ಕೋಸ್ಕರ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅಲ್ಲಿ ಏನಂತ ಹೇಳಿದ್ರೆ ಅತಿ ಹೆಚ್ಚು ರೆಸಾರ್ಟ್ಗಳನ್ನ ಗುಡ್ಡದ ಮೇಲೆ ಹೋಗಿ ಕಟ್ಟುತ್ತಾ ಇದ್ದೇವೆ. ಇದಕ್ಕೊಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಕೊಡಗಲ್ಲಿರುವಂತ ಪಾಪ್ಯುಲೇಷನ್ ಇವತ್ತು ಪ್ರೆಸೆಂಟ್ ಏನು ಒಂದು 6 ರಿಂದ 6.5 ಲಕ್ಷ ಅಷ್ಟೇ. ಆದ್ರೆ ಕಳೆದ ವರ್ಷ ಅಂತ ಹೇಳಿದ್ರೆ ನಿಮ್ಗೆ 2023 ಅಲ್ಲಿ ಬಂದಿರುವಂತ ಪ್ರವಾಸಿಗರು 50 ಲಕ್ಷ ಜನ ಅಂತೆ. ಇದು ನಾನು ನೀವು ಹೇಳೋದಲ್ಲ, ಸರ್ಕಾರ ಕೊಡುವಂತ ರಿಪೋರ್ಟ್. ಅಂದ್ರೆ ಆ ಒಂದು ಪರಿಸರದ ಮಧ್ಯ ಕಾವೇರಿ ನದಿ ಹುಟ್ಟು ಜಾಗದಲ್ಲಿ ಯಾವ ರೀತಿ ಒತ್ತಡ ಆಗಿರುತ್ತೆ. ಸೊ ನಾವು ಹೀಗಾಗಿ ನಾವು ಮೂಲನ ಅರ್ಥ ಮಾಡ್ಕೋಬೇಕು, ಯಾಕೆ ಈ ಮಳೆ ಸಮಸ್ಯೆಗಳಾಗ್ತಾ ಇದೆ, ಯಾಕೆ ನೀರಿನ ಸಮಸ್ಯೆಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ರೆ 20 ರೂಪಾಯಿ ಒಂದು ಕೊಡ ನೀರಿಗೋಸ್ಕರ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಕಾಯ್ತಾ ಇದ್ದೇವೆ. ಹಳ್ಳಗಳಲ್ಲಿ ನೀರಿಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ದುರಾದೃಷ್ಟ ಅಂದ್ರೆ ನಮ್ಮಲ್ಲಿ ಪ್ರತಿ ರಾಜಕಾರಣಿಗಳು ಬರ್ತಾರೆ, ಒಂದೊಂದು ನೀರಾವರಿ ಯೋಜನೆಗಳನ್ನು ಮಾಡ್ತಾರೆ. ನೀವು ಉದಾಹರಣೆಗೆ ವರಾಹಿ ಯೋಜನೆ ಅಂತಿತ್ತು ಕುಂದಾಪುರ, ಉಡುಪಿ ಆ ಸೈಡ್ ಆ ಭಾಗದಲ್ಲಿ, ಅದು ಇವತ್ತಿನವರೆಗೂ ಸಕ್ಸಸ್ ಆಗ್ಲಿಲ್ಲ. ಅದೇ ರೀತಿ ಎತ್ತಿನ ಹೊಳೆ ಯೋಜನೆ ಅಂತ ಬರ್ತಾ ಇದೆ. ಅದನ್ನು ಏನಂತ ಹೇಳಿದ್ರೆ ಗುಡ್ಡದ ಮೇಲೆ ಕಡದು ಅಂತ ಹೇಳಿದ್ರೆ ಪಶ್ಚಿಮ ಘಟ್ಟದ ಸಿರಾಡಿ ಏನೋ ಬೆಟ್ಟ ಇದೆ, ಅದ್ರ ಮೇಲೆ ಕಡದು ಅಲ್ಲಿ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿ ಏನು ನೀರು ಅಂತ ಹೇಳಿದ್ರೆ ಅಲ್ಲಿ ಹಳ್ಳಗಳು ಏನು ದೊಡ್ಡ ದೊಡ್ಡ ಹಳ್ಳಗಳು, ಕೆಂಪಳ್ಳ ಇರ್ಬೋದು, ಎತ್ತಿನ ಹಳ್ಳ ಇರ್ಬೋದು, ಈ ರೀತಿ ಹಳ್ಳಗಳಿಗೆ ಏನ್ ಮಾಡಿ ಡ್ಯಾಮ್ ಕಟ್ಟಿ ಆ ನೀರನ್ನ ತಡೆದು ರಿವರ್ಸ್ ತರುವಂತ ಪ್ರೊಸೆಸ್.
ಆದ್ರೆ ಇದೆಲ್ಲ ಆಗುತ್ತಾ? ಗುಡ್ಡದ ಮೇಲೆ ನೀವು ಮಳೆ ಬರುವಂತ ಜಾಗದಲ್ಲಿ ನೀವು ಈ ರೀತಿ ಕಡಿದು ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ನಿರ್ಮಿಸಿ ಅಲ್ಲಿಂದ ನೀವು ನೀರು ತರೋ ಪ್ರಯತ್ನ ಮಾಡಿದ್ರೆ ಅಲ್ಲಿ ಮಳೆ ಬರೋ ಜಾಗದಲ್ಲೇ ಮಳೆ ಬರೋದು ನಿಂತು ಬಿಡುತ್ತೆ. ಸೊ ಈ ದುಷ್ಪರಿಣಾಮ ಏನಾಗಿದೆ ಅಂದ್ರೆ, ಇವತ್ತು ಈ ದುಷ್ಪರಿಣಾಮ ಇದೆ ಅಲ್ಲ, ಇದು ತಾಂಡವಾಡ್ತಾ ಇದೆ. ಇದರಿಂದನೇ ಈ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೇವೆ. ನಾನು ಅದಕ್ಕೆ ಹೇಳಿದ್ದು, ನಾನು ಯಾಕೆ ಸಮುದ್ರ ಮಟ್ಟ ಜಾಸ್ತಿ ಆಗಿದೆ ಅಂದ್ರೆ, ನೀವು ಯಾವತ್ತೂ ಅರ್ಥ ಮಾಡ್ಕೋಬೇಕು, ಭೂಮಿ ಅನ್ನೋದು ಭೂಮಿ ಇರ್ಬೋದು ಮತ್ತೆ ಇದು ಇರ್ಬೋದು, ಇದೆರಡು ಹೀಗಿರುತ್ತೆ. ಇದ್ರ ತಕ್ಕಡಿ, ನೀವು ಒಂದು ತಕ್ಕಡಿ ಅಂತ ಹೇಳಿದ್ರೆ ಎರಡು ತೂಕ ಸೇಮ್ ಆಗಿರುತ್ತೆ. ಇಲ್ಲೆಲ್ಲೋ ಒಂದು ಕಡೆ ಏನಾಗ್ತಾ ಇದೆ ಅಂದ್ರೆ ಹೀಟು ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಈ ತಂಪು ಅನ್ನೋದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ತಂಪು ಯಾವಾಗ ಕಡಿಮೆ ಆಗುತ್ತೆ, ಆಗ ಹಿಮ ಕರಗ್ತಾ ಇದೆ. ಕರಗಿದಂತ ಹಿಮ ಏನಾಗ್ತಾ ಇದೆ ಅಂದ್ರೆ ಅಂತ ಹೇಳಿದ್ರೆ ಸಮುದ್ರಕ್ಕೆ ಸೇರುತ್ತೆ, ಸಮುದ್ರದಲ್ಲೂ ಉಪ್ಪು ನೀರು ಆಗ್ತಾ ಇದೆ. ಉಪ್ಪು ನೀರು ಜಾಸ್ತಿ ಆದ ಕೂಡಲೇ ಏನಾಗುತ್ತೆ, ಮಳೆ ಒಮ್ಮೆ ಬಂದ್ರೆ ಜೋರಾಗಿ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ಇಲ್ಲ ಆ ಸಮುದ್ರದ ಅಕ್ಕಪಕ್ಕನೇ ಮಳೆ ಹೊಡೆಯುತ್ತೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ನಾವು ಪರಿಸರವನ್ನ ನಾಶ ಮಾಡ್ತಾ ಇರೋದು. ಹೀಗಾಗಿ ನಾವು ಮೊದಲು ತಿಳ್ಕೋಬೇಕು, ಮಳೆ ಬರ್ತಾ ಇಲ್ಲ, ನಾವ್ ಯಾಕೆ 20 ರೂಪಾಯಿ ನೀರ್ ಇವತ್ತು, ಈ ಒಂದು ಕೊಡಕ್ಕೆ ನೀರಿಗೆ 20 ರೂಪಾಯಿ, ಆಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೆ ನಾವು ನೀರಿಗೋಸ್ಕರನೇ ಹೊಡೆದಾಡ್ತಾ ಇದ್ದೇವೆ, ನಮ್ ಕೆಲ್ಸಾನೇ ಬಿಟ್ಟು ಬಿಟ್ಟು ಬರೀ ನೀರೇ ಹುಡುಕ್ತಾ ತಿರುಗ್ತಾ ಇದ್ದೇವೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ನಾವು ಮಾಡಿದಂತ ತಪ್ಪು. ಹೀಗಾಗಿ ದಯವಿಟ್ಟು ಈ ಕಾರ್ಯಕ್ರಮದ ಮುಖಾಂತರ ನಾನೀಗ ಏನ್ ಹೇಳಿದೆ ನಿಮಗೆ, ನನಗೆ ಗೊತ್ತಿರುವಂತದ್ದು ನಾನು ಬೇರೆಯವ್ರ ಹತ್ರ, ಇದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಪರ್ಟ್ ಹತ್ರ ಇತ್ತೀಚೆಗೆ ನಾನು ತಿಳ್ಕೊಳ್ಳಿಕ್ಕೆ ಹೋದಾಗ ಅವ್ರ ಹತ್ರ ಎಲ್ಲ ಕೇಳಿ ಪಡೆದಂತ ವಿಷಯ ನಿಮ್ಮ ಹತ್ರ ಹೇಳಿದ್ದು. ಹೀಗಾಗಿ ಇದ್ರ ಬಗ್ಗೆ ದಯವಿಟ್ಟು ನೀವು ಜನಸಾಮಾನ್ಯರ ಚರ್ಚೆ ಮಾಡಿ, ಮಾತಾಡಿ, ಪರಿಸರವನ್ನ ಹೇಗೆ ಉಳಿಸ್ಬೇಕು, ನಿಮ್ಮ ಜಾಗದಲ್ಲಿ ಮರಗಳನ್ನ ಕಡಿಲಿಕ್ಕೆ ಹೋದ್ರೆ ಅದನ್ನ ಹೇಗೆ ನಾವು ನಿಲ್ಲಿಸಬೇಕು, ಗುಡ್ಡಗಳು ಗಣಿಗಾರಿಕೆ ನಡೀತಾ ಇದ್ರೆ ಅದನ್ನ ಹೇಗೆ ವಿರೋಧಿಸಬೇಕು, ಹೇಗೆ ದೊಡ್ಡ ದೊಡ್ಡ ರಸ್ತೆಗಳು ಅಥವಾ ಹೈ ಟೆನ್ಷನ್ ವೈರ್ಗಳು ಕಾಡಲ್ಲಿ ಹೋಗ್ತಾವಂತ ಹೇಳಿಕೊಳ್ಳಿನೆ ಅದ್ರ ಬಗ್ಗೆ ಹೇಗೆ ಪ್ರತಿಭಟನೆ ಮಾಡಬೇಕು, ಪ್ರತಿಭಟನೆ ಮಾಡಿ ನೀವೆಲ್ಲ ಜಾಗೃತರಾದ್ರೆ ನಾವು ಮುಂದೊಂದು ಸಾರಿ ಮತ್ತೊಂದು ಉತ್ತಮವಾದ ಪರಿಸರದ ಭಾರತವನ್ನ ಕಟ್ಟಲಿಕ್ಕಾಗತ್ತೆ. ಮತ್ತೆ ಅದ್ಭುತವಾದ ಮಳೆಯನ್ನ ನಾವಂದ್ರೆ ಮುಂಗಾರು ಹಿಂಗಾರು ಅಂದ್ರೆ ಜೂನ್ ಅಲ್ಲಿ ಈ ಮಳೆ ಬರಬೇಕು, ಆಗಸ್ಟ್ ಅಲ್ಲಿ ಈ ಮಳೆ ಬರಬೇಕು, ಈ ರೀತಿ ಏನು ಮಳೆಗಳಲ್ಲೂ ಅದಕ್ಕೊಂದು ಇದೇ ಇತ್ತು, ಅದಕ್ಕೆ ಅಂದ್ರೆ ನಕ್ಷತ್ರಗಳಿದ್ದು ಮಳೆ ನಕ್ಷತ್ರಗಳು, ಅದ್ರ ಪ್ರಕಾರ ಇವತ್ತು ಮಳೆ ಆಗುದಿಲ್ಲ ಅಂತ ಹೇಳಿದ್ರೆ ಪೂರ್ತಿ ಎಕೋ ಬ್ಯಾಲೆನ್ಸ್ ಸಿಸ್ಟಮೇ ಪೂರ್ತಿ ಕಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಈ ಪರಿಸರದ ಪೂರ್ತಿ ಸಮಸ್ಯೆಯನ್ನ ನೋಡಿದಾಗ ಆಮೇಲೆ ಇದನ್ನ ನಮ್ಗೆ ಏನ್ ಸೊಲ್ಯೂಷನ್ ಇದೆ, ಇದ್ರ ಏನ್ ಮಾಡ್ಬೋದು ಅಂತ ನಾನು ಕೇಳಿದಾಗ ನನಗ್ ಬಂದಂತ ಉತ್ತರನ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಹೇಳಿದ್ದೇನೆ. ಹೀಗಾಗಿ ಈ ಕಾರ್ಯಕ್ರಮವನ್ನ ನೀವು ನೋಡಿ ನಿಮ್ಮ ಸ್ನೇಹಿತರು ಕಳಿಸಿ. ಧನ್ಯವಾದ ಅಂತ ಹೇಳಿ ಈ ಕಾರ್ಯಕ್ರಮನ ಮುಗಿಸ್ತೇನೆ.